2 ಲಕ್ಷ ಲಂಚ್ ಬಾಕ್ಸ್ಗಳು ಮುಂಬೈ ಸಿಟಿಯಲ್ಲಿ ಪ್ರತಿದಿನ ಓಡಾಡ್ತವಂತೆ. ಹಂಗಿದ್ರೆ ಹೆಂಗ್ ಓಡಾಡ್ತವೆ ನೋಡೋಣ ಬನ್ನಿ. ಯಾವುದೇ ರೀತಿಯ ಟೆಕ್ನಾಲಜಿ, ನೋಟ್ಬುಕ್, GPS ಅನ್ನ ಬಳಸ್ತೇನೆ ಪ್ರತಿದಿನ 500 ಡಬ್ಬಾವಾಲಗಳು 2 ಲಕ್ಷ ಲಂಚ್ ಬಾಕ್ಸ್ಗಳನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ಹಾಗಿದ್ರೆ ಯಾರು ಈ ಡಬ್ಬಾವಾಲಗಳು? ಈ ಡಬ್ಬಾವಾಲಗಳು ಏನ್ ಮಾಡ್ತಾರೆ ಅಂತಂದ್ರೆ, ಮುಂಬೈನ ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಜನರಿಗೆ ಮನೆಯಿಂದ ಊಟದ ಡಬ್ಬಿಗಳನ್ನ ಕಲೆಕ್ಟ್ ಮಾಡ್ಕೊಂಡ್ಬಂದು ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿ ಒಂದು ಮನೆಯ ಡಬ್ಬವನ್ನ ಡೆಲಿವರಿ ಮಾಡೋಕ್ಕೆ ಈ ಡಬ್ಬಾವಾಲಗಳು 800ರಿಂದ 1200 ರೂಪಾಯಿ ಚಾರ್ಜನ್ನು ಮಾಡ್ತಾರೆ. ಇವರು ಈ ಒಂದು ಬಿಸ್ನೆಸ್ ಅನ್ನ ಸುಮಾರು 130 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. 130 ವರ್ಷಗಳಿಂದ ಡೆಲಿವರಿ ಮಾಡಿರುವಂಥ ಲಂಚ್ ಬಾಕ್ಸ್ಗಳಲ್ಲಿ ಕೇವಲ ಒಂದೇ ಒಂದು ತಪ್ಪು ಮಾತ್ರ ಆಗಿದೆ ಅಂತೆ. ಈ ಮೂಲಕ ಗೊತ್ತಾಗುತ್ತೆ ಇವರು 99.99% ಅಕ್ಯುರೇಸಿ ಡೆಲಿವರಿಯನ್ನು ಮೇಂಟೈನ್ ಮಾಡಿದ್ದಾರೆ. ಇವಾಗಿರುವಂತಹ ಸ್ವಿಗ್ಗಿ, ಝೊಮ್ಯಾಟೊ, ಅಮೆಝಾನ್ ಕೂಡ ಇಷ್ಟರ ಮಟ್ಟಿಗೆ ಅಕ್ಯುರೇಟ್ ಆಗಿ ಡೆಲಿವರಿ ಮಾಡಲ್ಲ ಅನ್ಕೊಂತೀನಿ. ಈ ಒಂದು ಕಾರಣಕ್ಕಾಗಿಯೇ ಹಾರ್ವರ್ಡ್ ಯೂನಿವರ್ಸಿಟಿಯವರು ಕೂಡ ಇವರ ಬಗ್ಗೆ ಸ್ಟಡಿಯನ್ನು ಮಾಡಿದ್ದಾರೆ. ಈ ಒಂದು ಡೆಲಿವರಿನ ಮಾಡೋಕೆ ಅಲ್ಲಿನ ಡಬ್ಬವಾಲಗಳು ಲೋಕಲ್ ಟ್ರೈನ್ ಮತ್ತು ಸೈಕಲನ್ನು ಬಳಸಿಕೊಂಡು ಪ್ರತಿದಿನ 60ರಿಂದ 70 ಕಿಲೋಮೀಟರ್ ಜರ್ನಿಯನ್ನು ಮಾಡ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂತಂದ್ರೆ, ಇದರೊಳಗಡೆ ಕೆಲಸ ಮಾಡುವಂಥ 60% ಡಬ್ಬಾವಾಲಗಳು ಅನಕ್ಷರಸ್ಥರಾಗಿರ್ತಾರೆ. ಹಂಗಿದ್ರೆ ನಿಮಗೊಂದು ಪ್ರಶ್ನೆ ಬರ್ಬೋದು, ಹೆಂಗೆ ಅಕ್ಯುರೇಟ್ ಆಗಿ ಡಬ್ಬಗಳನ್ನು ಡೆಲಿವರಿ ಮಾಡ್ತಾರೆ ಅಂತ. ಇವರು ಒಂದು ಕೋಡ್ ಸಿಸ್ಟಮನ್ನು ಬಳಸ್ತಾರೆ. ಆ ಕೋಡ್ ಸಿಸ್ಟಮ್ ಏನಂತಂದರೆ, ಡಬ್ಬಗಳ ಮೇಲೆ ಬಣ್ಣ ಮತ್ತು ಅಂಕೆಗಳ ಆಧಾರದ ಮೇಲೆ ಯಾವ ಏರಿಯಾಗೆ ಹೋಗಬೇಕು, ಯಾವ ಫ್ಲ್ಯಾಟ್ಗೆ ಹೋಗಬೇಕು, ಯಾವ ರೂಮ್ಗೆ ಹೋಗಬೇಕು ಅನ್ನೋದನ್ನು ಅಕ್ಯುರೇಟಾಗಿ ಡಿಸೈಡ್ ಮಾಡಿಕೊಂಡು ಡೆಲಿವರಿ ಅನ್ನೋದನ್ನು ಮಾಡ್ತಾರೆ.